ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಸ್ವರ್ಗವನ್ನೇ ನಾಚಿಸುವ ಗೋಲ್ಡನ್ ಟೆಂಪಲ್ ನ ವಿಶೇಷತೆ ಏನು ಅಂತ ತಿಳಿಯೋಣ. ಗೋಲ್ಡನ್ ಟೆಂಪಲ್ ಬಗ್ಗೆ ನೀವು ಕೇಳಿಯೇ ಇರುತ್ತೀರಾ. ನೀವು ಇಮೇಜ್ ಅಲ್ಲಾದ್ರೂ ಇದನ್ನ ನೋಡಿರ್ತೀರಾ. ಅಂದ್ರೆ ನಿಜವಾಗಿ ನೋಡಿಲ್ಲ ಅಂದ್ರೂ ಕೂಡ ಜಸ್ಟ್ ಫೋಟೋದಲ್ಲಾದ್ರೂ ಕೂಡ ಗೋಲ್ಡನ್ ಟೆಂಪಲ್ ನ ಬಗ್ಗೆ ನೋಡಿಯೇ ಇರುತ್ತೀರಾ. ಗೋಲ್ಡನ್ ಟೆಂಪಲ್ ಅನ್ನ ಹರ್ಮಂದಿರ್ ಸಾಹಿಬ್ ಎಂದು ಕರೆಯುತ್ತಾರೆ. ಇದು ಅಮೃತಸರದ ಸ್ವರ್ಗವೇ ಸರಿ. ಈ ಗೋಲ್ಡನ್ ಟೆಂಪಲ್ ಹೊರಗಡೆಯಿಂದ ನೋಡುವುದಕ್ಕೆ ಮಾತ್ರವಲ್ಲ, ಒಳಗಡೆಯಿಂದಲೂ ಅಷ್ಟೇ ಸುಂದರವಾಗಿ ಇದೆ. ಸುವರ್ಣ ದೇವಾಲಯ ಅಂತ ಕರೆಯಲ್ಪಡುವ ಗೋಲ್ಡನ್ ಟೆಂಪಲ್ ನ ವಿಶೇಷತೆ ಏನು ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಅಮೃತಸರ ಎಂದಾಗಲೆಲ್ಲ ಮೊದಲು ಜನರ ಮನಸ್ಸಿಗೆ ಅಲ್ಲಿನ ಚಿನ್ನದ ಅರಮನೆಯಂತಿರುವ ಸ್ವರ್ಣ ದೇವಾಲಯ ಅಂದ್ರೆ ಗೋಲ್ಡನ್ ಟೆಂಪಲ್ ಕಣ್ಮುಂದೆ ಬರುತ್ತೆ. ಸ್ವರ್ಣ ದೇವಾಲಯ ಕೇವಲ ಭಾರತದಲ್ಲಿ ಮಾತ್ರವಲ್ಲ, ದೇಶ ವಿದೇಶಗಳಲ್ಲೂ ತನ್ನದೇ ಆದ ಮಹತ್ವವನ್ನ, ಇತಿಹಾಸವನ್ನ ಹೊಂದಿದೆ. ಅಮೃತಸರಕ್ಕೆ ಒಂದು ವೈಭವವನ್ನ ತಂದುಕೊಟ್ಟಿದ್ದೆ ಈ ಗೋಲ್ಡನ್ ಟೆಂಪಲ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ಗೋಲ್ಡನ್ ಟೆಂಪಲ್ಗೆ ಕೇವಲ ಸಿಖ್ ಧರ್ಮೀಯರು ಮಾತ್ರವಲ್ಲ, ದೇಶ ವಿದೇಶಗಳಿಂದಲೂ ವಿವಿಧ ಧರ್ಮದ, ವಿವಿಧ ಜಾತಿಯ ಜನರು ಭೇಟಿಯನ್ನ ನೀಡ್ತಾರೆ. ಗೋಲ್ಡನ್ ಟೆಂಪಲ್ ನಲ್ಲಿರುವ ಕೆಲವೊಂದು ವಿಶೇಷ ವಿಚಾರಗಳು ಲಕ್ಷಾಂತರ ಜನರನ್ನ ತನ್ನತ್ತ ಸೆಳೆಯುತ್ತಲೇ ಇದೆ. ಗೋಲ್ಡನ್ ಟೆಂಪಲ್ ಕುರಿತಾದ ಆಸಕ್ತಿದಾಯಕ ಹಾಗೂ ಅಚ್ಚರಿ ವಿಚಾರಗಳು ಹೀಗಿವೆ. ಒಂದು, ಅಮೃತಸರಕ್ಕೂ ಗೋಲ್ಡನ್ ಟೆಂಪಲ್ಗೂ ಇರುವ ಸಂಬಂಧವೇನು? ಅಮೃತಸರಕ್ಕೆ ಅಮೃತದಷ್ಟೇ ಮೆರಗನ್ನ ತಂದಿದ್ದು ಈ ಗೋಲ್ಡನ್ ಟೆಂಪಲ್. ಇಲ್ಲಿ ನಾವು ಕೇವಲ ಗೋಲ್ಡನ್ ಟೆಂಪಲ್ ಅನ್ನ ಮಾತ್ರವಲ್ಲದೆ ಅದರ ಸುತ್ತಲೂ ಇರುವ ಇನ್ನಿತರ ಐತಿಹಾಸಿಕ ಸ್ಥಳಗಳನ್ನ ಕೂಡ ಭೇಟಿ ಮಾಡಬಹುದಾಗಿದೆ. ಅಮೃತಸರಕ್ಕೆ ಸಂಬಂಧಿಸಿದಂತೆ ಅನೇಕ ಕಥೆಗಳು ಕೂಡ ಇವೆ. ಒಮ್ಮೆ ಗುರು ರಾಮದಾಸರು ಈ ಸ್ಥಳದಲ್ಲಿ ಒಂದು ಸರೋವರವನ್ನ ನಿರ್ಮಿಸಿದರು. ಈ ಸರೋವರಕ್ಕೆ ಅಂಬಸರ ಎನ್ನುವ ಹೆಸರನ್ನ ನೀಡಲಾಯಿತು. ಕಾಲಾನಂತರ ಈ ಅಂಬಸರ ಎನ್ನುವ ಹೆಸರೇ ಅಮೃತಸರ ಎಂದು ಬದಲಾವಣೆಯನ್ನ ಪಡೆದುಕೊಂಡಿತು. ಇಂದಿಗೂ ಇಲ್ಲಿ ವಾಸಿಸುವ ಇಂದಿನ ಕಾಲದ ಜನರು ಇದನ್ನ ಅಂಬಸರವೆಂದೇ ಕರೆಯುತ್ತಾರೆ. ಈ ಸರೋವರದ ಮಧ್ಯಭಾಗದಲ್ಲಿ ನಾವು ಚಿನ್ನದ ಹೊದಿಕೆಯನ್ನು ಹೊಂದಿರುವ ಗೋಲ್ಡನ್ ಟೆಂಪಲ್ ಅನ್ನ ಕಣ್ತುಂಬಿಸಿಕೊಳ್ಳಬಹುದು. ಇದನ್ನ ಸುವರ್ಣ ದೇವಾಲಯ ಅಥವಾ ಚಿನ್ನದ ದೇವಾಲಯ ಅಂತ ಕರೆಯಲಾಗುತ್ತೆ. ಎರಡು, ಗೋಲ್ಡನ್ ಟೆಂಪಲ್ಗೆ ಎಷ್ಟು ವರ್ಷಗಳ ಇತಿಹಾಸವಿದೆ? ಸುವರ್ಣ ದೇವಾಲಯವು ನಿರ್ಮಾಣಗೊಂಡ ನಂತರ ಅನೇಕ ಬಾರಿ ಅಫ್ಘಾನ್ ಮತ್ತು ಮೊಘಲರ ರಾಜರಿಂದ ಆಳ್ವಿಕೆಗೆ ಒಳಗಾಗಿತ್ತು. ಇದರ ಪರಿಣಾಮವಾಗಿ ಗೋಲ್ಡನ್ ಟೆಂಪಲ್ ನಾಶವಾಗಿತ್ತಾದರೂ ಅದನ್ನು ಪದೇ ಪದೇ ನಿರ್ಮಿಸಲಾಯಿತು. ಇತಿಹಾಸಕಾರರ ಪ್ರಕಾರ ಸುವರ್ಣ ದೇವಾಲಯದ ನಕ್ಷೆಯನ್ನ ನಾಲ್ನೂರು ವರ್ಷಗಳ ಹಿಂದೆ ಸಿಖ್ ಧಾರ್ಮಿಕ ಗುರು ಅರ್ಜುನ್ ದೇವ್ ಸಿದ್ಧಪಡಿಸಿದ್ದರು. ಅಲ್ಲಿ ಸಿಖ್ಖರ ನಾಲ್ಕನೇ ಗುರುಗಳಾದ ರಾಮದಾಸರು ಅದರ ಅಡಿಪಾಯವನ್ನ ಹಾಕಿದ್ದರು. ಹತ್ತೊಂಬತ್ತನೇ ಶತಮಾನದಲ್ಲಿ ಅಫ್ಘಾನ್ ಆಕ್ರಮಣದಿಂದಾಗಿ ಇದು ಸಂಪೂರ್ಣವಾಗಿ ನಾಶವಾಯಿತು. ನಂತರ ಮಹಾರಾಜ ರಂಜಿತ್ ಸಿಂಗ್ ಅದನ್ನ ಪುನರ್ನಿರ್ಮಿಸಿ ಚಿನ್ನದ ಹೊದಿಕೆಯನ್ನ ನೀಡಿದ್ದರು.
ಮೂರು, ಗೋಲ್ಡನ್ ಟೆಂಪಲ್ ನಲ್ಲಿರುವ ದೇವಾಲಯಗಳು. ಗೋಲ್ಡನ್ ಟೆಂಪಲ್ ನಲ್ಲಿ ಎರಡು ದೊಡ್ಡ ದೇವಾಲಯಗಳಿದ್ದು ಅದರ ಸುತ್ತಲೂ ನಾವು ಹಲವಾರು ಚಿಕ್ಕ ಪುಟ್ಟ ದೇವಾಲಯಗಳನ್ನ ನೋಡಬಹುದಾಗಿದೆ. ಗೋಲ್ಡನ್ ಟೆಂಪಲ್ಗೆ ಸಂಬಂಧಿಸಿದ ಈ ಚಿಕ್ಕ ಪುಟ್ಟ ದೇವಾಲಯಗಳು ಕೂಡ ಸರೋವರದ ಮಧ್ಯದಲ್ಲಿ ಇದೆ. ಗೋಲ್ಡನ್ ಟೆಂಪಲ್ ಇರುವ ಸರೋವರವನ್ನ ಅಮೃತಸರ, ಅಮೃತ ಸರೋವರ ಮತ್ತು ಅಮೃತ ನದಿ ಎಂದು ಕರೆಯಲಾಗುತ್ತೆ. ಗೋಲ್ಡನ್ ಟೆಂಪಲ್ ಅನ್ನ ಸಂಪೂರ್ಣವಾಗಿ ಅಮೃತ ಶಿಲೆಯಿಂದ ನಿರ್ಮಿಸಲಾಗಿದ್ದು ಅದರ ಮೇಲೆ ಚಿನ್ನದ ಹೊದಿಕೆಯನ್ನ ನೀಡಲಾಗಿದೆ. ಹರಿಮಂದಿರ ಸಾಹಿಬ್ನಲ್ಲಿ ದಿನವಿಡೀ ಗುರುವಾಣಿಯ ಧ್ವನಿ ತರಂಗಗಳು ಪ್ರತಿನಿಧಿಸುತ್ತಲೇ ಇರುತ್ತವೆ. ಇದರಿಂದಾಗಿ ಇಲ್ಲಿನ ಪರಿಸರವು ಎಂತವರ ಮನಸ್ಸನ್ನಾದ್ರೂ ಒಂದು ಕ್ಷಣ ಪ್ರಶಾಂತವನ್ನಾಗಿಸಿ ಬಿಡುತ್ತೆ. ಮಾನಸಿಕ ಶಾಂತಿಯನ್ನ ಬಯಸಿ ಅದೆಷ್ಟೋ ಜನರು ಈ ದೇವಾಲಯಕ್ಕೆ ಆಗಾಗ್ಗೆ ಭೇಟಿಯನ್ನ ನೀಡುತ್ತಲೇ ಇರುತ್ತಾರೆ. ಗೋಲ್ಡನ್ ಟೆಂಪಲ್ ನಲ್ಲಿ ಒಂದು ವಸ್ತು ಸಂಗ್ರಹಾಲಯ ಕೂಡ ಇದೆ. ಇದು ಭಾರತದ ಇತಿಹಾಸಕ್ಕೆ ಸಿಖ್ ಸಮುದಾಯದ ಕೊಡುಗೆಯನ್ನ ವಿವರಿಸುತ್ತೆ. ನಾಲ್ಕು, ರಾತ್ರಿ ಸಮಯದಲ್ಲಿ ಗೋಲ್ಡನ್ ಟೆಂಪಲ್ ಹೇಗಿರುತ್ತೆ? ಗೋಲ್ಡನ್ ಟೆಂಪಲ್ ಹಗಲಿನಲ್ಲಿ ಸೂರ್ಯನ ಬೆಳಕಿನಲ್ಲಿ ಅಷ್ಟೊಂದು ಸುಂದರವಾಗಿ ಕಾಣಿಸುತ್ತದೆ ಎಂದ ಮೇಲೆ ರಾತ್ರಿ ಸಮಯದಲ್ಲಿ ಅದು ಇನ್ನಷ್ಟು ಸುಂದರವಾಗಿ ಕಾಣಿಸುತ್ತಿರಬಹುದು ಅಲ್ಲವೇ? ರಾತ್ರಿ ಸಮಯದಲ್ಲಿ ಸಂಪೂರ್ಣ ಗೋಲ್ಡನ್ ಟೆಂಪಲ್ ಅನ್ನ ದೀಪಗಳಿಂದ ಅಲಂಕರಿಸಲ್ಪಟ್ಟಿರುತ್ತೆ. ದೀಪಗಳ ಬೆಳಕಿನಿಂದಾಗಿ ಗೋಲ್ಡನ್ ಟೆಂಪಲ್ ಹಳದಿ ಮತ್ತು ಬಿಳಿ ಬಣ್ಣದ ಮಿಶ್ರಣದೊಂದಿಗೆ ಹೊಳೆಯುತ್ತಿರುತ್ತೆ. ಈ ದೀಪಗಳ ಬೆಳಕಿನಲ್ಲಿ ಗೋಲ್ಡನ್ ಟೆಂಪಲ್ ಸ್ವರ್ಗವೇ ಭೂಮಿಗೆ ಇಳಿದು ಬಂದಂತೆ ಕಾಣಿಸುತ್ತೆ. ಇದಕ್ಕೆ ಇನ್ನಷ್ಟು ಮೆರಗನ್ನ ನೀಡುವುದು ಈ ಸರೋವರದಲ್ಲಿನ ಮೀನುಗಳ ರಾಶಿ. ಐದು, ಗೋಲ್ಡನ್ ಟೆಂಪಲ್ ನ ಪ್ರಸಾದ. ಗೋಲ್ಡನ್ ಟೆಂಪಲ್ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ಭಕ್ತರಿಗೆ ನೀಡುವ ಪ್ರಸಾದವಾಗಿದೆ. ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳು ನಾವು ಪ್ರಸಾದವನ್ನ ಪಡೆದುಕೊಳ್ಳಬಹುದು. ಇಲ್ಲಿ ಪ್ರಸಾದ ನೀಡುವ ಸ್ಥಳವನ್ನ ಲಂಗರ್ ಎಂದು ಕರೆಯಲಾಗುತ್ತೆ. ಸಾಮಾನ್ಯ ದಿನಗಳಲ್ಲಿ ಲಂಗರ್ಗೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನರು ಪ್ರಸಾದವನ್ನ ಸ್ವೀಕರಿಸಲು ಬರುತ್ತಾರೆ. ಗೋಲ್ಡನ್ ಟೆಂಪಲ್ ನಲ್ಲಿ ಪ್ರಸಾದವಾಗಿ ಭಕ್ತರಿಗೆ ಹಲ್ವವನ್ನ, ದಾಳ್ನನ್ನ ನೀಡಲಾಗುತ್ತೆ. ಇಲ್ಲಿನ ದಾಲ್ನ ರುಚಿ ಅಮೃತದಷ್ಟೇ ರುಚಿಯಾಗಿರುತ್ತೆ ಎಂದು ಭಕ್ತರು ಹೇಳುತ್ತಾರೆ. ಇದು ಗೋಲ್ಡನ್ ಟೆಂಪಲ್ ನ ಬಗ್ಗೆ ಸ್ವಲ್ಪ ಮಾಹಿತಿ. ಇಂತಹ ವಿಡಿಯೋಗಳಿಗೋಸ್ಕರ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.